ನಮಸ್ಕಾರ, ನೀವು ನೋಡ್ತೀರ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ BA 6ನೇ ಸೆಮಿಸ್ಟರಲ್ಲಿ ಬರ್ತಕ್ಕಂತಹ ಅಂತಾರಾಷ್ಟ್ರೀಯ ಸಂಬಂಧಗಳ ಸೈದ್ಧಾಂತಿಕ ಆಯಾಮಗಳು ಪೊಲಿಟಿಕಲ್ ಸೈನ್ಸ್ DSC 13 ಬರುವಂತಹ ಈ ಒಂದು ಅಧ್ಯಾಯವಿದೆ. ಇದರಲ್ಲಿ ಏನಪ್ಪ ಅಂತಂದ್ರೆ ನಾವು ಹಿಂದಿನ ಕ್ಲಾಸಲ್ಲಿ ನೈಜವಾದ ಹಾಗೂ ನವನೈಜವಾದ ಸಿದ್ಧಾಂತಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಹಿಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ಸಾಂಪ್ರದಾಯಿಕ ನೈಜವಾದದಲ್ಲಿ ಬರ್ತಕ್ಕಂತಹ ಅರ್ಥ, ಊಹೆಗಳು ಹಾಗೂ ಅದರ ಹಿನ್ನೆಲೆಯನ್ನು ತಿಳ್ಕೊಂಡೆವು. ಇವತ್ತೇನಪ್ಪ ಅಂತಂದ್ರೆ ಹೊಸದಾಗಿ ನವನೈಜವಾದ ಅಂತಕ್ಕಂಥದ್ದು, ನವನೈಜವಾದದ ಅರ್ಥ ಹಾಗೂ ನವನೈಜವಾದದ ವಾದಗಳ ಬಗ್ಗೆ ನಾವೇನಂದ್ರೆ ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಏನಪ್ಪ ಅಂತಂದ್ರೆ ನವನೈಜವಾದ. ಇಲ್ಲೇನಪ್ಪ ಅಂತಂದ್ರೆ ನವನೈಜವಾದ ಅಂತಕ್ಕಂಥದ್ದು ಅಂದ್ರೆ ಏನು ಅಂತಕ್ಕಂಥದ್ದು ನೋಡೋದಾದ್ರೆ, ಮೊದಲನೇದಾಗಿ ಏನಪ್ಪ ಅಂತಂದ್ರೆ ಅಮೇರಿಕಾ ಮತ್ತು ಸೋವಿಯತ್ ರಷ್ಯಾಗಳ ನಡುವೆ ಉದ್ವಿಗ್ನತೆ ಕಡಿಮೆಯಾದ ನವ ಉದಾರವಾದ ನಡಿ ಬಹುತ್ವವಾದ ಜನಪ್ರಿಯವಾಗತೊಡಗಿತು. ಈ ಜಾಗತಿಕ ಬೆಳವಣಿಗೆಯು ಸಾಂಪ್ರದಾಯಿಕ ನೈಜವಾದದ ಹಿನ್ನಡೆಗೆ ಕಾರಣವಾಯಿತು. ನೈಜವಾದವು ರಾಷ್ಟ್ರೀಯ ಪಾತ್ರಧಾರಿಗಳಿಗೆ ಮಾತ್ರ ಮಹತ್ವ ನೀಡಿದ್ದು ಉಳಿದ ರಾಷ್ಟ್ರೇತರ ಪಾತ್ರಧಾರಿಗಳಿಗೆ ಪ್ರಾಮುಖ್ಯತೆ ನೀಡಿರಲಿಲ್ಲ. ಆದರೆ ಬಹುಶಾಸ್ತ್ರವಾದಂತಹ ವೈವಿಧ್ಯತೆಮಯವಾದ ಜಾಗತಿಕ ಪಾತ್ರಗಳಲ್ಲಿ ರಾಷ್ಟ್ರೀಯ ಪಾತ್ರಧಾರಿಗಳು ಪ್ರಧಾನವಾಗಿದ್ದು ಅವುಗಳೇ ಅಂತಿಮವಲ್ಲ ಎಂದು ಪ್ರವಾದಿಸಿತು. ಇದರ ಫಲವಾಗಿ ಬಹುತ್ವವಾದ ಬೆಂಬಲದೊಡನೆ ರಾಷ್ಟ್ರೇತರ ಪಾತ್ರಧಾರಿಗಳು ಪ್ರಾಶಸ್ತ್ಯ ಪಡೆದುಕೊಂಡು ರಾಷ್ಟ್ರೀಯ ಪಾತ್ರಧಾರಿಗಳ ಮಹತ್ವ ಕಡಿಮೆಯಾಡತೊಡಗಿತು ಅಂತಕ್ಕಂಥದ್ದು. ಇಲ್ಲಿ ಏನಪ್ಪ ಅಂದ್ರೆ ಮೊದಲನೇದಾಗಿ ನಾವು ನವನೈಜವಾದಂತಹ ಅರ್ಥದ ಬಗ್ಗೆ ನಾವೇನಂದ್ರೆ ತಿಳ್ಕೊಳ್ಳೋಣ. ಇಲ್ಲಿ ನವನೈಜವಾದಂಥ ಅರ್ಥ ಅಂತಕ್ಕಂಥದ್ದು ನೋಡೋದಾದರೆ, ಜಾಗತಿಕ ರಾಜಕೀಯವನ್ನು ರೂಪಿಸುವಲ್ಲಿ ಮಾನವ ಸ್ವಭಾವದ ಬದಲು ರಾಷ್ಟ್ರಗಳ ನಡುವೆ ಸ್ಪರ್ಧೆಯ ಪ್ರಭಾವವನ್ನು ಅಧಿಕಗೊಂಡು ನವನೈಜವಾದಂತಹ ಒಂದು ತಿರುಳಾಗಿದೆ. ಈ ಒಂದು ನವನೈಜವಾದದ ಅರ್ಥ ಅಂತಂದರೆ ಜಾಗತಿಕ ರಾಜಕೀಯವನ್ನು ರೂಪಿಸುವಲ್ಲಿ ಮಾನವ ಸ್ವಭಾವದ ಬದಲು ರಾಷ್ಟ್ರಗಳ ನಡುವಿನಿರ್ತಕ್ಕಂಥ ಸ್ಪರ್ಧೆಯ ಪ್ರಭಾವ ಏನು ಮಾಡ್ತದೆ ಇಲ್ಲಿ ಅಧಿಕಗೊಂಡಿರ್ತದೆ. ಹೀಗಾಗಿ ನವನೈಜವಾದಂಥ ಇದು ತಿರುಳಾಗಿರ್ತದೆ. ಹಾಗೆ ಮುಂದುವರೆದಂಥ ಸಾರ್ವಭೌಮ ರಾಷ್ಟ್ರಗಳ ರಚನೆಯನ್ನು ಆಧರಿಸಿ ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ಏನಪ್ಪ ಅಂದ್ರೆ ಮನವರಿಕೆ ಮಾಡಿಕೊಂಡು ಪ್ರಯತ್ನಿಸುವುದು ನವನೈಜವಾದಂಥ ಗುರಿ. ಅಂತಾರಾಷ್ಟ್ರೀಯ ಸಂಬಂಧಗಳ ಏನಪ್ಪ ಅಂತಂದ್ರೆ ಮನವರಿಕೆ ಮಾಡ್ಕೊಂಡು ನಾವು ಪ್ರಯತ್ನ ಮಾಡೋದರಿಂದ ಈ ಒಂದು ನೈಜವಾದ ಗುರಿಯಾಗಿರ್ತದೆ. ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ರಾಷ್ಟ್ರಗಳ ರಾಜಕೀಯ ಅಥವಾ ಮಿಲಿಟರಿ ಶಕ್ತಿಯ ಬದಲು ಆರ್ಥಿಕ ಅಂಶವನ್ನು ನೆಲೆಗಟ್ಟಿನ ಅರ್ಥೈಸಿಕೊಳ್ಳುವುದು ನವನೈಜವಾದ ಎನಿಸುತ್ತದೆ. ಹಾಗೆ ರಾಷ್ಟ್ರಗಳ ಸ್ವಸಹಾಯ ಮೂಲಕ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ತಮ್ಮ ಆಸಕ್ತಿ ಉಳಿಸಿಕೊಳ್ಳಬೇಕಾದರೆ ಶಕ್ತಿಗಾಗಿ ಹೋರಾಡುವುದು ಅನಿವಾರ್ಯ ಎಂಬುದು ನವನೈಜವಾದಂಥ ನಿಲುವಾಗದ. ಅದರಿಂದಾಗಿ ನವನೈಜವಾದ ರಾಷ್ಟ್ರಗಳ ರಚನೆಯನ್ನು ಆಧರಿಸಿ ಅಧ್ಯಯನ ಮಾಡುವುದೇ ನವನೈಜವಾದದ ಅರ್ಥ ಅಂತಕ್ಕಂಥ ನಾವಿಲ್ಲಿ ತಿಳ್ಕೊಳ್ಬಹುದು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ನವನೈಜವಾದದ ವಾದಗಳು. ಇಲ್ಲಿ ನವನೈಜವಾದದ ಅರ್ಥ ತಿಳ್ಕೊಂಡೆವು. ಇಲ್ಲಿ ನವನೈಜವಾದದ ವಾದಗಳನ್ನು ಬಗ್ಗೆ ನೋಡೋದಾದರೆ, ಸಾಂಪ್ರದಾಯಿಕ ನೈಜವಾದದ ಕೆಲ ದೋಷಗಳಿಂದ ಕೂಡಿರುವುದನ್ನು ನಾವು ಗಮನಿಸಬಹುದು. ಚಿಂತಕರು ವಾಸ್ತವಾಂಶಗಳನ್ನು ಕಡೆಗಣಿಸದೆ ಅದರಲ್ಲಿರ್ತಕ್ಕಂಥ ಸುಧಾರಣೆ ತರಲು ಮುಂದಾಗ್ತಾರೆ. ಅಂತಾರಾಷ್ಟ್ರೀಯ ಸಂಬಂಧಗಳ ವಾಸ್ತವಾಂಶಗಳ ವೈಜ್ಞಾನಿಕ ವಿವರಣೆಯನ್ನು ನೀಡಲು ಚಿಂತಕರು ಪ್ರಯತ್ನಿಸಿದಾಗ ನವನೈಜವಾದದ ಮೂಡಿ ಬಂತು. ನವನೈಜವಾದದ ಸಿದ್ಧಾಂತವು ಜಾಗತಿಕ ವ್ಯವಸ್ಥೆಯಲ್ಲಿ ಶಕ್ತಿಯ ಹಂಚಿಕೆ ಮತ್ತು ರಚನೆಗಳನ್ನು ಅಂದರೆ ಸಾರ್ವಭೌಮ ರಾಷ್ಟ್ರಗಳ ಸ್ವರೂಪವನ್ನು ಆಧರಿಸಿ ವಾಸ್ತವಾಂಶಗಳ ಮೇಲೆ ಅಧಿಕ ಗಮನವನ್ನು ಏನು ಮಾಡ್ತಾರೆ, ಕೇಂದ್ರೀಕರಿಸ್ತಾರೆ.
ಹೀಗಾಗಿ ಬಹುಧ್ರುವೀಯ ಬದಲು ಬಹುಧ್ರುವೀಯ ದ್ವಿಧ್ರುವೀಯ ಜಾಗತಿಕ ವ್ಯವಸ್ಥೆಯ ರಾಷ್ಟ್ರಗಳ ನಡುವಿನ ಪೈಪೋಟಿಯನ್ನು ತಡೆಯಲು ತಮ್ಮ ಜಾಗತಿಕ ಶಾಂತಿಯನ್ನು ಸ್ಥಾಪಿಸಲು ಸಹಕಾರಿ ಎಂಬುದು ಚಿಂತಕ ಕೆನೆತ್ ವಾಲ್ಟ್ ಅವರು ಏನು ಮಾಡ್ತಾರೆ ಇಲ್ಲಿ ಪ್ರತಿಪಾದನೆ ಮಾಡ್ತಾರೆ. ಅದೇ ರೀತಿಯಾದಂಥ ಈ ನಿಲುವು ಬಹುತೇಕ ಚಿಂತಕರು ಅಂದರೆ ಪಾಶ್ಚಿಮಾತ್ಯ ಹಾಗೂ ತೃತೀಯ ಜಗತ್ತಿನ ಬುದ್ಧಿಜೀವಿಗಳು ಸಮ್ಮತಿಸಲಿಲ್ಲ. ನವನೈಜವಾದ ಚಿಂತಕರ ರಾಬರ್ಟ್ ಕೋಯೆನ್ ಮತ್ತು ಜೋಸೆಫ್ ನೈ ಬಹುಧ್ರುವೀಯ ರಾಷ್ಟ್ರಗಳ ಅಸ್ತಿತ್ವದಲ್ಲಿ ಅಂದರೆ ತೈಲ ಉತ್ಪಾದಿಸಲು ಕೊಲ್ಲಿ ರಾಷ್ಟ್ರಗಳು, ತೃತೀಯ ಜಗತ್ತಿನ ಪ್ರಮುಖ ರಾಷ್ಟ್ರಗಳು ಮತ್ತು ಪಾಶ್ಚಿಮಾತ್ಯ ರಾಷ್ಟ್ರಗಳ ನಡುವೆ ಶಕ್ತಿಯ ಹಂಚಿಕೆಯಾಗಿರುವ ವಾಸ್ತವಾಂಶವನ್ನು ಏನು ಮಾಡ್ತಾರೆ ಇವರು ಬೆಂಬಲ ಕೊಡ್ತಾರೆ. ಇದೇ ರೀತಿ ಇವರಿಬ್ಬರ ಚಿಂತನೆಯನ್ನು ಬಹುತೇಕ ಚಿಂತಕರಿಗೆ ಸಮ್ಮತಿಸಲಿಲ್ಲ. ಒಟ್ಟಿನಲ್ಲಿ ವಾಸ್ತವಾಂಶಗಳನ್ನು ಕಡೆಗಣಿಸದೆ ಮಂಡಿಸದ ಜಾಗತಿಕ ಶಕ್ತಿ ಹಂಚಿಕೆಯ ನವನೈಜವಾದದ ವಿಚಾರಧಾರೆಗಳಿಗೆ ಇದೇನಪ್ಪ ಅಂತಂದ್ರೆ ವಾದ ಒಳಗೆ ಬಲವಾಗಿ ಬೆಂಬಲಿಸಿತು ಅಂತಕ್ಕಂಥದ್ದು ಈ ಒಂದು ನವನೈಜವಾದದ ವಾದ ಆಗಿರ್ತದೆ. ಇಲ್ಲಿವರೆಗೆ ಏನಪ್ಪ ಅಂತಂದ್ರೆ ನಾವು ನೈಜವಾದ ಹಾಗೂ ನವನೈಜವಾದದಲ್ಲಿ ಬರ್ತಕ್ಕಂಥ ಅರ್ಥ ಹಾಗೂ ವಾದಗಳು ನೋಡಿದೆವು. ಇಷ್ಟನಪ್ಪ ಅಂತಂದ್ರೆ ಈ ಒಂದು ಮೂರನೇ ಅಧ್ಯಾಯದಲ್ಲಿ ಬರ್ತಕ್ಕಂತಹ ನೈಜವಾದ ಹಾಗೂ ನವನೈಜವಾದದಲ್ಲಿ ಬರುವಂತಹ ಈ ಒಂದು ಮೂರನೇ ಅಧ್ಯಾಯ ಇಲ್ಲಿಗೆ ಕಂಪ್ಲೀಟ್ ಆಯ್ತು ಅಂತ ಹೇಳ್ಬೋದು. ಇಷ್ಟನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋ ನೋಡಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡ್ತಾರೆ, ಯಾರು ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.